Welcome to Raghu education forum YouTube channel. So ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಾಹಿನಿನ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ತುಂಬ ಜನ ಆತುರ ಮತ್ತು ಕಾತುರದಿಂದ ಕಾಯ್ತಾ ಇದ್ರು. ಸೊ ಸಿದ್ದರಾಮಯ್ಯನವರು ಮಂಡಿಸ್ತಕ್ಕಂಥ ಬಜೆಟ್ಗೋಸ್ಕರ, ಅಂದರೆ ವೆರಿ ಇಂಪಾರ್ಟೆಂಟ್ಲಿ ಟೀಚರ್ ಆಸ್ಪಿರೆಂಟ್ಸ್ ಎಲ್ಲ ಆಲ್ಮೋಸ್ಟ್ ಎಜುಕೇಷನ್ ಮತ್ತು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾರೋ ಅನ್ನೋದ್ರ ಬಗ್ಗೆನೇ ಸಾಕಷ್ಟು ತುಂಬ ಕ್ಯೂರಿಯಾಸಿಟಿ ಇಟ್ಕೊಂಡು ಆ ಬಜೆಟಿನ ನೋಡ್ತಾ ಇದ್ರು. ಸೊ ಅಲ್ಲಿ ಏನಾಗ್ಬಿಟ್ಟಿದೆ, ತುಂಬ ಜನ ಆ ಬಜೆಟನ್ನು ವೀಕ್ಷಣೆ ಮಾಡಿದಂಥ ನಂತರದಲ್ಲಿ ಎಲ್ಲಿಯೂ ಕೂಡ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪರ್ಫೆಕ್ಟ್ ಕ್ಲಾರಿಟಿಯನ್ನು ಬಂದಿರೋದಿಲ್ಲ ಅಂತಕ್ಕಂಥದ್ದು ಹಲವಾರು ಜನರ ಅಭಿಪ್ರಾಯ. ಸೊ ನಾನು ಕೆಲವೊಂದಷ್ಟು ವಿಷಯಗಳನ್ನು ಅಬ್ಸರ್ವ್ ಮಾಡ್ತಾ ಬಂದಿದ್ದೆ. ಸೊ ನಾವು ಕೂಡ ತುಂಬ ವೆಯ್ಟ್ ಮಾಡ್ತಾ ಇದ್ವಿ, ಏನಾದರೂ ಗ್ರ್ಯಾಂಟ್ಸ್ ರಿಲೀಸ್ ಆಗುತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಜುಕೇಷನ್ಗೆ ಮತ್ತು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ನೋಟಿಫಿಕೇಷನ್ ಡೇಟ್ಸ್ ಏನಾದರೂ ಸಾಧ್ಯವಾದಷ್ಟು ಬೇಗ ಹೇಳಲಿಕ್ಕೆ ಸಾಧ್ಯ ಆಗುತ್ತಾ, ಈ ರೀತಿಯಾದಂಥ ಕೆಲವೊಂದು ವಿಚಾರಗಳ ಬಗ್ಗೆ ಹೊರಬೀಳುತ್ತೆ ಅಂತಕ್ಕಂಥದ್ದನ್ನು ನಾವು ಕಾಯ್ತಾ ಇದ್ವಿ. ನೋಡಿ, ಅಲ್ಲಿ ಏನಾಗ್ಬಿಟ್ಟಿದೆ, ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಏನು ಒಂದು 5,000ಕ್ಕೂ ಹೆಚ್ಚು ಹುದ್ದೆಗಳನ್ನ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತಕ್ಕಂಥ ಸುದ್ದಿಗಳು ತುಂಬ ಮನಸ್ಸಿಂದ ಹರಿದಾಡ್ತಾ ಇತ್ತು. ಅದು ನಿಮಗೆಲ್ಲ ಗೊತ್ತು, ಒಂದು ಅನ್ಸೈಂಟಿಫಿಕ್ ಆಗಿ ಒಂದು ಆದೇಶವನ್ನು ಫಸ್ಟ್ ಬಿಡುಗಡೆ ಮಾಡಿದ್ರು, ಅದ್ರಲ್ಲೂ ಕೂಡ ಎಲ್ಲೂ ಕ್ಲಾರಿಟಿ ಇರಲಿಲ್ಲ. ಸೊ ಯಾವಾಗ ಮಾಡ್ತಾರೆ, ಏನು ಕತೆ, ಬರೀ 78 ಪೋಸ್ಟ್ ಮಾತ್ರ GPTಯಲ್ಲಿ ಅಡಾಪ್ಟ್ ಮಾಡಿದ್ರು. ಅದು ತುಂಬ ಜನ ಆಕ್ರೋಶ ವ್ಯಕ್ತಪಡಿಸಿ ಸೊ DKC ಅವ್ರ ಮನೆ ಮುಂಭಾಗದಲ್ಲಿ ಒಂದಷ್ಟು ಪ್ರತಿಭಟನೆಗಳು ಕೂಡ ಒಂದಷ್ಟು ಆದವು. ಅದೆಲ್ಲ ವಿಡಿಯೋ ಕೂಡ ನಾನು ವಾಹಿನಿಯಲ್ಲಿ ಅಪ್ಡೇಟ್ ಮಾಡಿದೆ ನಿಮಗೆ. ಬಟ್ ಏನಾಗ್ಬಿಟ್ಟಿದೆ, ಅಲ್ಲಿ 5,000 ಹುದ್ದೆಗಳನ್ನು ನಾವು ಮಾಡಲಿಕ್ಕೆ ನೇಮಕಾತಿ ಪ್ರಕ್ರಿಯೆಯನ್ನು ಈ ಕೂಡಲೇ ಆರಂಭ ಮಾಡ್ತೀವಿ ಅಂತ ಹೇಳಿ ಬಜೆಟ್ನಲ್ಲಿ, and at the same time ನಾವು ಕೆಲವೊಂದು ಹುದ್ದೆಗಳನ್ನು ತರ್ಕಬದ್ಧಗೊಳಿಸಿ ಪ್ರಕ್ರಿಯೆಯನ್ನು ಆರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. That was a logic. ಅದೇ ಏನಾಗ್ಬಿಟ್ಟಿದೆ, ಈಗ ತುಂಬ ಜನರಿಗೆ ಅರ್ಥ ಆಗ್ತಿಲ್ಲ, ಏನು ತರ್ಕಬದ್ಧ ಅಂದರೆ ಏನು, ಯಾವ ಥರ ಈ ಪೋಸ್ಟನ್ನು ವಿಲೀನ ಮಾಡ್ತಾರೋ, ಯಾವ ಥರ ರೇಷಿಯೋ ಪ್ರಕಾರವಾಗಿ ಇದನ್ನು ಮಾಡ್ತಾರೋ, ಏನು ಕತೆ, ಅದ್ರ ಬಗ್ಗೆ ಯಾವುದೇ ರೀತಿಯ ಸಣ್ಣ ಹಿಂಟ್ಸು ಕೂಡ ಕೊಟ್ಟಿಲ್ಲ. ಮುಂದುವರೆದು ನಾವು ಇನ್ನೂ ಕೂಡ ಹೆಚ್ಚಿನ ನೇಮಕಾತಿಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಅಲ್ಲೂ ಕೂಡ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ಸೊ ಹೈದರಾಬಾದ್ ಕರ್ನಾಟಕ ಭಾಗವನ್ನು ಹೊರತುಪಡಿಸಿ ಇನ್ನು ಬೇರೆ ಭಾಗಕ್ಕೆ ಎಷ್ಟು ಪೋಸ್ಟನ್ನು ಕಾಲ್ಫರ್ ಮಾಡ್ತಾರೆ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂಥ ಒಂದು ಅಧಿಕೃತವಾದಂಥ ಉತ್ತರಗಳು ಈ ಬಜೆಟಲ್ಲಿ ಬಂದಿರೋದಿಲ್ಲ. ಹಾಗಾಗಿ ನೆನ್ನೆ ಹೇಳೋಣ ಅಂತ ಅಂದ್ಕೊಂಡೆ, ಒಂದಷ್ಟು ವಿಡಿಯೋ ಏನಿತ್ತು ಅಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಅವರು ಸನ್ಮಾನ್ಯ CM ಅವರೇ ಹೇಳಿದ ಹಾಗೆ ಅದನ್ನು ನಾವು ಮೌಖಿಕವಾಗಿ ಹೇಳೋದಕ್ಕಿಂತ ಸೊ ಡೈರೆಕ್ಟ್ ಅದೇ ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ರೆ ಒಂಚೂರು ನಿಮಗೆ ಕನೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡು ನಾವು ಮಾಡಿದ್ದಷ್ಟೇ ಅಲ್ಲಿ. ಬಟ್ ಈಗ ಏನಾಗಿದೆ, ಈ ಭಾಗಕ್ಕೆ ಹೇಗೆ ಅಂದರೆ ಹೈದರಾಬಾದ್ ಕರ್ನಾಟಕವನ್ನು ಹೊರತುಪಡಿಸಿ ಬೇರೆ ಭಾಗಕ್ಕೆ ಈ GPT post ಆಗಲಿ ಅಥವಾ HSTR ಪೋಸ್ಟ್ಗಳನ್ನು ಕಾಲ್ಫರ್ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಕ್ರಿಯೆಗಳಾಗಲಿ ನಡೆಯುತ್ತೆ ಅಂತ ಈಗ ನಂಬಲಿಕ್ಕೆ ಆಗ್ತಿಲ್ಲ. ಈಗಾಗಲೇ ತುಂಬ ಜನ ಯೂಟ್ಯೂಬರ್ಸು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ರು. ಈಗ ಅಂದರೆ ಆಸ್ಪಿರೆಂಟ್ಸ್ಗೆ ಮಣ್ಣೇರಿಸ್ತಾ ಇದ್ದಾರೆ, ಯಾವುದನ್ನು ಕೂಡ ಸರಿಯಾದ ರೀತಿಯಲ್ಲಿ ಕ್ಲಾರಿಟಿ ಕೊಟ್ಟಿಲ್ಲ, ಅಲ್ಲಿ ಹೇಳುವಾಗಲೂ ಕೂಡ ಯಾವುದೇ ರೀತಿಯಾದಂಥ ಅರ್ಥ ಆಗೋ ರೀತಿಯಲ್ಲಿ ಅವ್ರು ಏನು ಮಂಡಿಸಿಲ್ಲ. ಈ ರೀತಿಯಾದಂಥ ಕೆಲವೊಂದು ಮಿಕ್ಸ್ಡ್ ಆಫ್ ಒಪಿನಿಯನ್ಸು ರೈಸ್ ಆಗಿಬಿಟ್ಟಿದೆ ಯೂಟ್ಯೂಬರ್ಸಿಂದ, ಕೆಲವೊಂದು ಆಸ್ಪಿರೆಂಟ್ಸು ಕೂಡ ಅವ್ರ ಕಡೆಯಿಂದಲೂ ಕೂಡ ಹೌದು. ಕಮೆಂಟ್ಸ್ ನೋಡಿದಾಗಲೆಲ್ಲ ನಮಗೆ ಹಾಗೆ ಅನಿಸ್ತಾ ಇದೆ. ಹಾಗಾಗಿ ಈ ಭಾಗಕ್ಕೆ ಟೀಚರ್ ರಿಕ್ರೂಟ್ಮೆಂಟು ತುಂಬ ಕಷ್ಟ ಅಂತ ಅನಿಸ್ತಾ ಇದೆ ಸದ್ಯದ ಪರಿಸ್ಥಿತಿಯನ್ನು. ಇವೆಲ್ಲವನ್ನು ನೋಡಿದಾಗ ಅವ್ರು ಏನು ಹೇಳಿದಂಥ ವಿಷಯಗಳಾಗಿರ್ಬೋದು, ಆವಾಗಲಿಂದನೂ ಈ ಮಾಧ್ಯಮಗಳ ಮುಂದೆ ಅವರು ಹೇಳಿದಂಥ ಕೆಲವೊಂದು ಅಥವಾ ಪ್ರಸ್ತಾಪ ಮಾಡಿದಂಥ ಕೆಲವು ವಿಷಯಗಳನ್ನು ನೋಡಿದ್ರೆ ಈ ಭಾಗಕ್ಕೆ ಸದ್ಯದ ಮಟ್ಟಿಗೆ ಅಥವಾ ಸದ್ಯದ ಪರಿಸ್ಥಿತಿಯಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಆಗುವಂಥದ್ದು ಬಹುತೇಕ ಅನುಮಾನ ಅಂತ ಈಗ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ನಮ್ಗೆ ಏನಂದರೆ ಯಾವಾಗ ಆರಂಭ ಮಾಡ್ತಾರೆ, that is very important. Notification dates ಬಗ್ಗೆ ಅವ್ರು ಇನ್ನೂ ಏನು ಹೇಳಲೇ ಇಲ್ಲ. ಆಮೇಲೆ ಯಾವುದೋ ಒಂದು ಸುತ್ತೋಲೆಯನ್ನು ಬಿಡುಗಡೆ ಮಾಡಿಬಿಟ್ಟಿದ್ರು. ಅದು ಬಿಡುಗಡೆ ಮಾಡಿಬಿಟ್ರು ತುಂಬ ಜನ ಅಭ್ಯರ್ಥಿಗಳ ಬಾಯಿ ಮುಚ್ಚಿಸ್ಬಿಟ್ರು. ಅಂದರೆ ಒಂದು ಸುತ್ತೋಲೆನೋ ಅಥವಾ ಯಾವುದೋ ಒಂದು ಜ್ಞಾಪನಾ ಪತ್ರನ ಬಿಡುಗಡೆ ಮಾಡಿದ್ರೆ ಸೊ ಪ್ರಕ್ರಿಯೆಗಳು ನಡೀತಾ ಇದೆ, ಒಂದು ಹಿಂಟ್ ಕೊಟ್ಟಂಗೆ ಅಂತ ಅನ್ಕೋತಾರೆ ಆಸ್ಪಿರೆಂಟ್ಸು. ಅದಾದಮೇಲೆ ಯಾರು ಕೂಡ ಜಾಸ್ತಿ ಅದನ್ನು ಚರ್ಚೆಗೆ ತಗೊಳ್ಳಲ್ಲ ಅಂತಕ್ಕಂಥ ಒಂದು ಫೋರ್ಕಾಸ್ಟಿಂಗ್ ಮೈಂಡನ್ನು ಇಟ್ಕೊಂಡು ಆ ರೀತಿಯಾಗಿ ಅವರು ಅಲ್ಲಿ ಬಿಡುಗಡೆ ಮಾಡಿದರು. ಅದಾಗಿ ಸ್ವಲ್ಪ ದಿನ ಆದಮೇಲೆ ಮತ್ತೆ ಡೌಟ್ ಶುರು ಆಗುತ್ತೆ ಆಸ್ಪಿರೆಂಟ್ಸ್ಗೆ, ಓ ಇದು ಯಾಕೋ ಏನೋ ಇವರು ಮತ್ತೆ ರಿಕ್ರೂಟ್ಮೆಂಟನ್ನ ಇವ್ರು ಯಾವುದು ಮಾಡ್ತಿಲ್ಲ ಇಲ್ಲಿ ಅಂತಕ್ಕಂಥದ್ದಾಗಿ. ಹಾಗಾಗಿ ಇವೆಲ್ಲ ವಿಚಾರಗಳಿದೆ. ಸೊ ಫೈನಲಿ ನಿನ್ನೆ ಬಜೆಟನ್ನು ಅವರು ಮಂಡಿಸಿದಂಥ ರೀತಿ ನೋಡಿಬಿಟ್ರೆ, ಅದರಲ್ಲೂ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ತುಂಬ ಜನರ ಒಂದು ಏನು ಕುತೂಹಲ ಇತ್ತು, ಒಂದು ನಿರೀಕ್ಷೆ ಇತ್ತು, ಅದೆಲ್ಲ ಹುಸಿ ಆಗ್ತಾಯಿದೆ ಅಂತ ಅನಿಸ್ತಾ ಇದೆ ಈಗ ಅಕಾರ್ಡಿಂಗ್ ಟು ಮೀ. ಸೊ ಅಲ್ಲಿ ಮೇಯ್ನ್ ಬಂದು ಬಿಸಿ ಊಟದವ್ರಿಗೆ ಒಂದಷ್ಟು ಸಂಬಳವನ್ನು ಜಾಸ್ತಿ ಮಾಡಿರೋದು. ಸೊ ಕಿರಿಯ ಮತ್ತು ಹಿರಿಯ ಮತ್ತು ಪ್ರೌಢಶಾಲೆಯಲ್ಲಿ ಯಾರೆಲ್ಲ ಗೆಸ್ಟ್ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಒಂದಷ್ಟು ಸಂಬಳವನ್ನು ಹೈಕ್ ಮಾಡಿದ್ದಾರೆ. ಅಂದರೆ ಇನ್ನೂ ತುಂಬ ಮಾಡಬೇಕಿತ್ತು ಬಿಡಿ, ಅದು 2000 ಎಲ್ಲಿ ಅದು. ಸೊ ಮುಂಚೆ ಎಲ್ಲ 7.5 8 ಇದ್ದಿದ್ದು 10 ಮಾಡಲಿಕ್ಕೆ ಸಾಕಷ್ಟು ವರ್ಷ ತಗೊಂಡ್ರು. ಈಗ ಎರಡನ್ನ ಹೈಕ್ ಮಾಡಿದ್ದಾರೆ. ಈಗ ಮಾಡಿರ್ತಕ್ಕಂಥ 2000 ಹೈಕು ಅದನ್ನು ಮತ್ತೆ ರಿವೈಸ್ ಮಾಡಬೇಕಾದ್ರೆ ಇನ್ನೂ ಎಷ್ಟು ವರ್ಷಗಳ ಕಾಲ ಅವರು ದುಡಿಬೇಕು ಶಾಲೆಗಳಲ್ಲಿ, ಅದು ಹೇಳಲಿಕ್ಕಾಗಲ್ಲ. ಅದು ಇಂತಿಷ್ಟೇ ವರ್ಷಗಳಾದ್ಮೇಲೆ ಮಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಅದನ್ನು ಕಾದು ನೋಡಬೇಕು ಏನಾಗುತ್ತೆ ಅಂತ. ಬಟ್ ಅದೇನೇ ಇರಲಿ, ನಾನು ಹೇಳೋದು ಇಷ್ಟೇ. ಈಗ ಈ ಭಾಗಕ್ಕೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಾದಂಥ ಯಾವುದೇ ವಿಷಯ ಅಥವಾ ಉಲ್ಲೇಖಗಳನ್ನು ಬಜೆಟ್ನಲ್ಲಿ ಮಂಡಿಸಿಲ್ಲ. ಅದನ್ನು ಯಾರು ನೋಡಿದಾರೆ ಅವ್ರಿಗೆ I think clear cut ಆಗಿ ಒಂದು ಇನ್ಫಾರ್ಮೇಷನ್ ಹೋಗುತ್ತೆ. ಹಾಗಾಗಿ ಏನೂ ಮಾಡಲಿಕ್ಕಾಗಲ್ಲ. ಎಗೇನ್ ಎಲ್ಲೋ ಒಂದು ಕಡೆ ಮತ್ತೆ ಪ್ರಕ್ರಿಯೆಯನ್ನು ಆರಂಭ ಮಾಡ್ತೀವಿ ಅಂತ ಹೇಳ್ತಾರೆ. ನಮಗೆ ಈ ಪ್ರಕ್ರಿಯೆಗಳು ನಾವು ಶೀಘ್ರದಲ್ಲೇ ಮಾಡಿಬಿಡ್ತೀವಿ, ಇವೆಲ್ಲ ಕೇಳಿ ಕೇಳಿ ಬೇಜಾರಾಗಿ ಆಸ್ಪಿರೆಂಟ್ಸ್ಗೆ ಎಲ್ಲರ ಪ್ರಶ್ನೆ ಏನಪ್ಪ ಅಂದರೆ, ನೀವು ಅಧಿಸೂಚನೆ ಯಾವಾಗ ಬಿಡುಗಡೆ ಮಾಡ್ತೀರಾ ಅಂತ. That is very important. Notification is very important. ಅದನ್ನು ಬಿಟ್ಟರೆ ಮಾತ್ರ ಬಿಲೀವ್ ಮಾಡ್ಲಿಕ್ಕೆ ಸಾಧ್ಯ ಟೀಚರ್ ಆಸ್ಪಿರೆಂಟ್ಸ್ ರಾಜ್ಯಾದ್ಯಂತ ಇರ್ತಕ್ಕಂಥವ್ರು. ಸೊ ಹೆಂಗೋ ಏನೋ ಒಂದು GPT ಆದರೂ ಕಂಪ್ಲೀಟ್ ಆಯ್ತು. ಈಗ ಇದು HSTR ಕತೆ ಅಂತೂ ಏನಾಗ್ಬಿಟ್ಟಿದೆ ಈಗ. ಸೊ ಹಾಗೆಲ್ಲ ನೋಡ್ಲಿಕ್ಕೆ ಹೋದರೆ ಬರೀ 5,000 ಪೋಸ್ಟನ್ನ ಹೆಚ್ಚಿಗೆ ಭಾಗಕ್ಕೆ ಮಾಡ್ತಾರೆ ಅಂದರೆ ಇವರು ಇಡೀ ಸ್ಟೇಟಲ್ಲಿ ಸುಮಾರು 58,000 to 60,000 of lack of teacher ಇರೋದ್ರಿಂದ ಎಲ್ಲಿ ಸಾಕಾಗುತ್ತೆ, ಯಾವ ಥರ ಪೋಸ್ಟನ್ನ ತುಂಬ್ತಾರೆ ಇವರು, ಎಲ್ಲಿ ಇವರು ಶಿಕ್ಷಕರ ಒಂದು ಕೊರತೆಯನ್ನು ನೀಗಿಸ್ಲಿಕ್ಕೆ ಸಾಧ್ಯ? ಎಲ್ಲ ಪ್ರಶ್ನೆಗಳು ನಿನ್ನೆನೆ ಅದು ಸೆಷನ್ ಕಂಪ್ಲೀಟ್ ಆದ ತಕ್ಷಣ ಸೊ ಇಲ್ಲಿ ಮುಗಿಲೆದ್ದಂಥ ಎಲ್ಲ ಪ್ರಶ್ನೆಗಳು. ನಾವು ಎಲ್ಲ ಕಡೆ ಪ್ರತಿಯೊಂದು ನ್ಯೂಸ್ ಚಾನಲ್ ಅಲ್ಲಿ ಮಾಡಿರ್ತಕ್ಕಂಥ ಆಸ್ಪಿರೆಂಟ್ಸ್ ಕಮೆಂಟ್ಸು, ಅವರ ನಿರ್ಧಾರಗಳು ಅಥವಾ ಅವರ ಅಭಿಪ್ರಾಯಗಳು ಇವೆಲ್ಲ ನೋಡ್ಬಿಟ್ಟು ನಮಗೂ ಎಲ್ಲೋ ಒಂದು ಕಡೆ ಅವ್ರು ಕ್ಲಾರಿಟಿ ಕೊಟ್ಟೇ ಅಂತ ಅನ್ನಿಸ್ತು. ಹಾಗಾಗಿ ಇವೆಲ್ಲ ವಿಷಯಗಳನ್ನ ಒಂದ್ಸಲ ನಮ್ಮ ಕಡೆಯಿಂದ ಹೇಳೋಣ ಅಂತ ಅಂದ್ಕೊಂಡು ಸೊ ನಾನು ನಿಮಗೆ ವಿಡಿಯೋ ಮಾಡಿದ್ದು. ನೋಡೋಣ ಅದು ಏನಾಗುತ್ತೆ. ಅಟ್ಲೀಸ್ಟ್ ಈಗ KK ಭಾಗಕ್ಕಾದ್ರೂ ನೋಟಿಫಿಕೇಶನ್ ಯಾವಾಗ ಬಿಡ್ತಾರೆ, ಆನ್ಲೈನ್ ಅಪ್ಲಿಕೇಶನ್ ಪ್ರೊಸೀಜರ್ ಯಾವಾಗ ಸರ್ ಸ್ಟಾರ್ಟ್ ಆಗುತ್ತೆ ನೋಡೋಣ. ಇದನ್ನಾದರೂ ಎಷ್ಟು ಬೇಗ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ.